ಬೇಸಿಗೆಯ ಸುಡು ಬಿಸಿಲಿಗೆ ಮಧ್ಯಾಹ್ನದ ಊಟಕ್ಕೆ ರುಚಿಕರವಾಗಿ ಹಸಿ ಮಜ್ಜಿಗೆ ಹುಳಿಯನ್ನು ನಾನು ಮಾಡ್ತಾಯಿದ್ದೀನಿ. ನಮ್ಮ ಮಜ್ಜಿಗೆ ಹುಳಿ ನಾರ್ಮಲ್ ಮಜ್ಜಿಗೆ ಹುಳಿಗಿಂತ ಮಜ್ಜಿಗೆ ಸಾರಿಗಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಮಾಡೋದಂತೂ ತುಂಬಾ ಸುಲಭ. ಬಿಸಿ ಬಿಸಿ ಅನ್ನಕ್ಕೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಜೊತೆ ಈ ಮಜ್ಜಿಗೆ ಹುಳಿ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಗಿ ಮುದ್ದೆ ಜೊತೆ ಸಹ ಒಳ್ಳೆ ಕಾಂಬಿನೇಷನ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಾಣಲೆಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಮೂರು ಹಸಿಮೆಣಸನ್ನು ಹಾಕಿದ್ದೇನೆ. ಒಂದು ಐದಾರು ಎಸಳಿನಷ್ಟು ಬೆಳ್ಳುಳ್ಳಿ. ನಾನಿಲ್ಲಿ ನಾಟಿ ಬೆಳ್ಳುಳ್ಳಿ ತೊಗೊಂಡಿರೋದು, ಹಾಗಾಗಿ ಗಾತ್ರದಲ್ಲಿ ಚಿಕ್ಕದಿದೆ ಮತ್ತು ಸಿಪ್ಪೆ ತೆಗಿಬೇಕನ್ನೋ ಅಗತ್ಯ ಇಲ್ಲ. ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಹೆಸರೇ ಹೇಳೋ ಹಾಗೆ ಮ ಹಸಿ ಮಜ್ಜಿಗೆ ಹುಳಿ ಹುಳಿ ಆಗಿರೋದ್ರಿಂದ ಇದನ್ನು ಕುದಿಸೋದಿಲ್ಲ. ಪೂರ್ತಿಯಾಗಿ ಹುರಿದು ಆಯಿತು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ದಂಟಿನ ಸಮೇತವಾಗಿ ಹಾಕ್ಕೊಂಡು, ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಂಡು ಚೂರು ನೀರನ್ನು ಹಾಕಿ ನುಣ್ಣಗೆ ಅರಿಬೇಕು. ಜೀರಿಗೆಯನ್ನು ನೀವಿಲ್ಲಿ ಹುರಿಯೋದಕ್ಕೆ ಹಾಕಬೇಡಿ, ಹಸಿ ಜೀರಿಗೆ ಹಾಕಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮಜ್ ಹಸಿ ಮಜ್ಜಿಗೆ ಹುಳಿಗೆ ಮಸಾಲೆ ತಯಾರಾಯಿತು. ಈಗ ಮಜ್ಜಿಗೆಯನ್ನು ತಯಾರು ಮಾಡ್ಕೊಳ್ಳೋಣ. ದಪ್ಪವಾಗಿರುವಂತಹ ಮೊಸರನ್ನು ಒಂದೂವರೆ ಕಪ್ಪಿನಷ್ಟು ನಾನು ತೊಗೊಂಡಿದ್ದೇನೆ. ನೀವು ಎಷ್ಟು ಜನರಿಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ಮೊಸರನ್ನು ತಗೊಳ್ಳಿ. ಮೊಸರಿಗೆ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡು ಗಂಟುಗಳನ್ನೆಲ್ಲ ಒಡ್ಕೊಂಡು ಕಡೆತಾ ಇದ್ದೀನಿ. ಕಡೆದಂತಹ ಮಜ್ಜಿಗೆಯನ್ನು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ತುಂಬ ನೀರನ್ನು ಹಾಕ್ಕೊಂಡು ಮಜ್ಜಿಗೆಯನ್ನು ನೀರು ಮಾಡ್ಕೋಬೇಡಿ, ಸ್ವಲ್ಪ ದಪ್ಪವಾಗಿ ಇರಲಿ. ಆದಷ್ಟು ಹುಳಿ ಕಡಿಮೆ ಇರುವಂತಹ ಮೊಸರನ್ನು ತಗೊಳ್ಳಿ. ಈಗ ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸು, ಒಳ್ಳೆ ಪರಿಮಳದ ಇಂಗು ಮತ್ತು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಈ ಒಗ್ಗರಣೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ನಾವು ರುಬ್ಬಿರುವಂತಹ ಮಿಶ್ರಣ ಮತ್ತು ಕಡೆದಂತಹ ಮಜ್ಜಿಗೆಯನ್ನು ಸೇರಿಸ್ಕೋಬೇಕು. ಹಾಗಾಗಿ ಇದಕ್ಕೆ ನಾವು ಹಸಿ ಮಜ್ಜಿಗೆ ಹುಳಿ ಅಂತ ಹೇಳೋದು. ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಇದು ರಾಗಿ ಮುದ್ದೆ ಜೊತೆ ಸಹ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸಿಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ ಅಂತ ಹೇಳ್ಬೋದು. ಈರುಳ್ಳಿಯನ್ನು ಪೂರ್ತಿಯಾಗಿ ಹುರಿದು ಆದಮೇಲೆ, ಒಗ್ಗರಣೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ರುಬ್ಬಿರುವಂತಹ ಮಿಶ್ರಣವನ್ನು ಸೇರಿಸ್ಕೊಂಡು ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಹದದಲ್ಲಿ, ಅಂದರೆ ಯಾವುದರೊಟ್ಟಿಗೆ ಸರ್ವ್ ಮಾಡ್ತೀರಾ ಅನ್ನೋದ್ರ ಮೇಲೆ ಹದವನ್ನು ಹಾಕ್ ಮಾಡ್ಕೊಳ್ಳಿ. ನಾನು ಕಡೆದಂತಹ ಮಜ್ಜಿಗೆಯನ್ನು ಸಹ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಹಸಿ ಮಜ್ಜಿಗೆ ಹುಳಿ ತಯಾರಾಗತ್ತೆ. ಹೇಗಿರುತ್ತೋ ಏನೋ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಇದು.
ಇಲ್ಲಿ ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂತಂದರೆ ಇಂಗನ್ನಷ್ಟೇ ನೀವು ಇಲ್ಲಿ ಉಪಯೋಗಿಸ್ಬೋದು. ನೋಡಿ, ರುಚಿಕರವಾಗಿರುವಂತಹ ಹಸಿ ಮಜ್ಜಿಗೆ ಹುಳಿ ತಯಾರಾಯಿತು. ನಾನಿದನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ರಾತ್ರಿಗೆ ಇಡೋದಕ್ಕೆ ಬರೋದಿಲ್ಲ, ಒಂದು ಟೈಮಿಗಷ್ಟೇ ಮಾಡಿ ಖಾಲಿ ಮಾಡಬೇಕಾಗತ್ತೆ. ನಾನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಮಜ್ಜಿಗೆ ಹುಳಿಯನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.